ಗೊತ್ತಾ, ನಮ್ಮ ಕರ್ನಾಟಕದ ಏನ್ ಗೊತ್ತೇನ್ರಿ, ಕರ್ನಾಟಕದ ಚರಿತ್ರೆಯಲ್ಲಿ ಅದಲ್ವಾ ಕನಕದಾಸರ ಹೆಸರು ಗೊತ್ತೇನ್ರಿ ಪ್ರಸಿದ್ಧವಾದವು. ಈಗ ನಿಮ್ಗೆ ಗೊತ್ತೇನ್ರಿ, ಕನಕದಾಸರ ಬಂದಾಗ ಏನ್ ಗೊತ್ತೇನ್ರಿ, ತಂದೆ ಬೀರಪ್ಪ, ತಾಯಿ ಏನ್ ಗೊತ್ತೇನ್ರಿ ಬಚ್ಚಮ್ಮ ಅಂತಕ್ಕಂಥವ್ರು. ಸರ್ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ ಅದಲ್ವಾ. ನೋಡ್ರಿ ಆಕ್ಚುಲಿ ಏನ್ ಗೊತ್ತೇನ್ರಿ, ಈಗ ಬೀರಪ್ಪ ಮತ್ತು ಬಚ್ಚಮ್ಮ ಅವ್ರು ಏನ್ ಗೊತ್ತೇನ್ ಮಕ್ಕಳಾಗಿರಲ್ಲ. ಅವಾಗ ಏನ್ ಮಾಡ್ತಾರೆ ಗೊತ್ತೇನ್ರಿ, ಬೀರಪ್ಪ ಮತ್ತ ತಾಯಿ ಬಚ್ಚಮ್ಮ ಏನ್ ಮಾಡ್ತಾರೆ ಗೊತ್ತಾ, ಹರಕೆ ಹೊತ್ಕೋತಾರೆ. ಎಲ್ಲಿ ಗೊತ್ತೇನ್ರಿ, ತಿರುಪತಿ ತಿಮ್ಮಪ್ಪಗ ಹರಕೆ ಹೊತ್ಕೋತಾರೆ. ನಾನು ಏನಾದ್ರೂ ಏನ್ ಗೊತ್ತೇನ್ರಿ, ಮಗು ಐತೆ ಅಂತ ತಿಳ್ಕೊಡೋದಲ್ವಾ, ಏನಪ್ಪಾ ಅಂದ್ರೆ ದಾಸನಾಗಿ ಮಾಡ್ತೇನೆ ಅಂತ ಏನ್ ಗೊತ್ತೇನ್ ಹರಕೆ ಹೊತ್ಕೋತಾರೆ. ಇನ್ನೊಂದು ಹರಕೆ ಹೊತ್ತಾಗ ಏನ್ ಗೊತ್ತೇನ್ರಿ ಅದಲ್ವಾ, ಏನ್ ಗೊತ್ತೇನ್ರಿ, ಇವಾಗ ಬೀರಪ್ಪ ಮತ್ತು ಬಚ್ಚಮ್ಮವ್ರಿಗೆ ಏನ್ ಗೊತ್ತೇನ್ ಮಗು ಕೂಡ ಆಗಿಸ್ತಾರೆ. ನೋಡಿ ಇವಾಗ ಆ ತಿರುಪತಿ ತಿಮ್ಮಪ್ಪನ ಕನಸಿನ ಏನ್ ಗೊತ್ತೇನ್ರಿ, ಆಶೆ ಮುಖಾಂತರ ಏನ್ ಗೊತ್ತೇನ್ ಮಗು ಆಗಿತ್ತಲ್ವಾ, ಅದಕ್ಕೆ ಏನ್ ಗೊತ್ತೇನ್ರಿ ಈ ಕನಕದಾಸರ ಹೆಸರು ಇಡ್ತಾರೆ ಗೊತ್ತೇನ್ರಿ, ತಿಮ್ಮಪ್ಪ ಅಂತಕ್ಕಂಥ ಹೆಸರು ಇಡ್ತಾರೆ ಸ್ನೇಹಿತರೆ. ನೋಡಿ ತಿಮ್ಮಪ್ಪ ಅಂತ ಹೆಸರು ಇಡ್ತಾರ. ಯಾವಾಗ ಜನಿಸ್ತಾರ ಗೊತ್ತೇನ್ರಿ ಇವ್ರು? ಸುಮಾರು ಗೊತ್ತಿರ್ಬೋದಲ್ವಾ, 1500 ಏನ್ ಗೊತ್ತೇನ್ರಿ 9 ಜನಿಸ್ತಾರ ನೋಡಿ ಗೊತ್ತೇನ್ರಿ. ಇವಾಗ ಪ್ರಮುಖವಾಗಿ ಗೊತ್ತಿರ್ಬೇಕು ನಮ್ಮ ಕರ್ನಾಟಕದ ಏನ್ ಗೊತ್ತೇನು ಇತಿಹಾಸಕ್ಕೆ ಬಂದಾಗ. ಸರ್ ನಮ್ಮ ಕರ್ನಾಟಕದ ಏನ್ ಗೊತ್ತೇನು ಪ್ರಮುಖವಾದ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ಸರ್ ನೋಡ್ರಿ ಇಂಥ ವಿಜಯನಗರ ಸಾಮ್ರಾಜ್ಯದಲ್ಲಿ ಗೊತ್ತೇನೆ ಪ್ರಸಿದ್ಧವಾದ ಅರಸರಂತ ನೋಡ್ರಿ ಯಾರು ಗೊತ್ತು, ಕೃಷ್ಣದೇವರಾಯ. ಸರ್ ಇವಾಗ ಆ ಕೃಷ್ಣದೇವರಾಯನ ಕೂಡ ಗೊತ್ತೇನ್ರಿ ಅಧಿಕಾರ ವಹಿಸ್ಕೊಂಡು ಯಾವಾಗ ಗೊತ್ತೇನ್ರಿ 1509 ಸ್ನೇಹಿತರೆ. ಈ ಕಡೆ ನೋಡ್ರಿ ನಮ್ಮ ಕರ್ನಾಟಕ ರಾಜ್ಯದ ಏನ್ ಗೊತ್ತೇನ್ರಿ ಸುವರ್ಣಯುಗ ಸ್ಟಾರ್ಟ್ ಐತ್ರಿ ಅದಲ್ವಾ. ಆ ಸುವರ್ಣಯುಗದ ಏನ್ ಗೊತ್ತೇನ್ರಿ ಅರಸ ಅಂದ್ರ ಕೃಷ್ಣದೇವರಾಯ ಕಡೆ ಅಧಿಕಾರ ವಹಿಸ್ಕೋತಾರ. ಈ ಕಡೆ ಏನ್ ಗೊತ್ತೇನ್ರಿ ನಮ್ಮ ಕನಕದಾಸ ಜನಸ್ತಾರ ಸ್ನೇಹಿತರೆ ಈ ಕಡೆ 1509 ಅದಲ್ವಾ ಗೊತ್ತಿರ್ಲಿ. ಇವಾಗ ನೋಡ್ರಿ ಜನಿಸ್ತಾರ, ಜನಿಸನ್ ತಂದೆ ನೋಡ್ರಿ ಬೀರಪ್ಪ ಇರ್ತಾರೆ ನೋಡ್ರಿ, ಆ ಬೀರಪ್ಪ ಇರ್ತಾರಲ್ವಾ ಅವ್ರಿಗೆ ಗೊತ್ತು ಪ್ರಮುಖವಾಗಿ ಸಮುದಾಯದ ನಾಯಕನಾಗಿರ್ತಾರೆ, ಆಡಳಿತಗಾರರಾಗಿರ್ತಾರ ಅದಲ್ವಾ. ಆಡಳಿತಗಾರ ನೋಡ್ರಿ ಕನಕದಾಸರ ಮತ್ತೆ ನೋಡಿ ಚಂದ ಎಲ್ಲ ವಿದ್ಯಾಭ್ಯಾಸ ಪಡ್ಕೋತಾರ, ನಂತರ ಶಸ್ತ್ರಾಭ್ಯಾಸ ಕೂಡ ಪಡ್ಕೋತಾರೆ. ಪಡ್ಕೊಂಡು ನೋಡ್ರಿ ಇವಾಗ ಬಾಲ್ಯದಲ್ಲಿದ್ದಾಗ ಏನ್ ಗೊತ್ತೇನ್ರಿ ತಂದೆ ಬೀರಪ್ಪ ಏನ್ ಮಾಡ್ತಾರ ಗೊತ್ತೇನ್ರಿ, ಮೃತ್ಯು ಅಂತಕ್ಕಂಥ ಹೊಡಿತಾರ ಸ್ನೇಹಿತರೆ. ಅಕಾಲಿಕ ಏನ್ ಗೊತ್ತೇನ್ ಮರಣ ಅಂತಕ್ಕಂಥ ಹೊಂತಾರೆ. ಸರಿ ಇವಾಗ ಅಕಾಲಿಕ ಮರಣ ಹೊಂದಕ್ಕೆ ಏನ್ ಗೊತ್ತೇನ್ರಿ ಪ್ರಮುಖವಾಗಿ ನಂತರ ನೋಡ್ರಿ ಇವಾಗ ಅವಾಗ ಆಡಳಿತಗಾರ ಯಾರು ನೇಮಕ ಆಗ್ತಾರೆ ಗೊತ್ತೇನ್ರಿ, ಕನಕದಾಸರು ತಿಮ್ಮಪ್ಪ ಅವರು. ಸರ್ ನೋಡ್ರಿ ಆಡಳಿತಗಾರ ನೇಮಕ ಆಗ್ತಾರ, ಎಲ್ಲ ನೋಡಿ ಪ್ರಮುಖವಾದ ಕಾರ್ಯಗಳು ಚಲಾವಣೆ ಮಾಡ್ತಿರ್ತಾರ್ರಿ. ಸರ್ ನೋಡ್ರಿ ಮುಂದೆ ಒಂದೇ ಒಂದ್ ದಿವಸ ಏನ್ ಗೊತ್ತೇನ್ರಿ ಇವಾಗ ತಿಮ್ಮಪ್ಪ ಕನ್ಸ್ ಬೀಳುತ್ತಂದ್ರ ಕನಕದಾಸರಿಗೆ ಏನ್ ಕನ್ಸ್ ಬೀಳುತ್ತೆ ಗೊತ್ತೇನ್ರಿ, ಬರ್ತಾನ ಕನ್ಸ್ನ ಯಾರು ಗೊತ್ತೇನ್ರಿ, ತಿರುಪತಿ ತಿಮ್ಮಪ್ಪ ಕನ್ಸ್ನಾಗ ಬರ್ತಾನೆ. ಕನ್ಸ್ನಾಗ ಬಂದ್ ಹೇಳ್ತಾನೆ ಗೊತ್ತೇನ್ರಿ, ಒಂದು ದೇವಾಲಯಕ್ಕೆ ಒಬ್ಬ ಗುಡಿ ಕಟ್ಸಂತ ಹೇಳ್ತಾರೆ ಕನ್ಸ್ನಾಗ. ಅವಾಗ ನೋಡ್ರಿ ದೇವರ ಕನ್ಸ್ನಾಗ ಹೇಳಂತ ಮಾಡ್ತಾರೆ ಗೊತ್ತೇನ್ರಿ, ತಿರುಪತಿ ತಿಮ್ಮಪ್ಪ ಹೇಳಿರಲ್ವಾ, ಅವಾಗ ಕನಕದಾಸರ ಹತ್ರ ನೋಡಿ ತಿಮ್ಮಪ್ಪ ಏನ್ ಮಾಡ್ತಾರೆ ಗೊತ್ತೇನ್ರಿ, ಗುಡಿ ಕಟ್ಟಕ್ ಸ್ಟಾರ್ಟ್ ಮಾಡ್ತಾರೆ. ಇವಾಗ ನೋಡ್ರಿ ಇವಾಗ ಪಾಯ ಅಂತಕ್ಕಂಥ ಹೊಡಿತಾರಲ್ವಾ, ಆ ಹೊಡಿಯೋದೇನ್ ಗೊತ್ತೇನ್ರಿ ಅವ್ರಿಗ ಏಳು ಗಡಿಗೆ ಏನ್ ಗೊತ್ತೇನ್ರಿ ಚಿನ್ನ ಸಿಕ್ತಂತ್ರಿ. ನೋಡ್ರಿ ಏಳು ಗಡಿಗೆ ಚಿನ್ನ ಸಿಕ್ತಂತ್ರಿ, ಮತ್ತೊಂದು ವಿಗ್ರಹ ಅಂತಕ್ಕಂಥ ಸಿಕ್ತಂತ್ರಿ. ಈಗ ನೋಡ್ರಿ ಅವ್ರಿಗ ಏಳು ಗಡಿಗೆ ಚಿನ್ನ ಅಂತಕ್ಕಂಥ ಸಿಕ್ತಲ್ವಾ, ಅದಕ್ಕೇನ್ ಗೊತ್ತೇನ್ರಿ ತಿಮ್ಮಪ್ಪನಿಗ ಸರ್ ಕನಕ ಅಂತ ಗೊತ್ತೇನ್ ಹೆಸರು ಬರ್ತದೆ ಸ್ನೇಹಿತರೆ. ಸರ್ ಕನಕ ಅಂದ್ರೆ ಏನ್ ಗೊತ್ತೇನ್ ಚಿನ್ನ ಅಂತಕ್ಕಂಥ ಸ್ನೇಹಿತರೆ ಅದಲ್ವಾ. ಈಗ ನೋಡ್ರಿ ತಿಮ್ಮಪ್ಪನಿಗೆ ಕನಕ ಅಂತ ಹೆಸರು ಬಂದು ಯಾವಾಗ ಗೊತ್ತೇನ್ರಿ, ಆ ಚಿನ್ನ ಅಂತಕ್ಕಂಥ ಸಿಗ್ತದಲ್ವಾ, ಆ ಚಿನ್ನ ಸಿಕ್ಕ ಏನ್ ಗೊತ್ತೇನ್ರಿ ಕನಕ ಅಂತಕ್ಕಂಥ ಹೆಸರು ಬರ್ತದೆ ಸ್ನೇಹಿತರೆ. ಈಗ ನೋಡ್ರಿ ಈಗಿನ ಕಾಲದ ಯಾರು ಗಂಡ ಸಿಕ್ತ ತಿಳ್ಕೊಡ್ರಿ ಮನೆಗೆ ಹೋಯ್ತಾರ, ಬಟ್ ಅವ್ರು ಹಂಗ್ ಮಾಡಿಲ್ಲ ಸ್ನೇಹಿತರೆ. ಏನ್ ಗೊತ್ತೇನ್ರಿ ಆ ಚಿನ್ನ ಅಂತಕ್ಕಂಥ ನೋಡಿ ಗುಡಿಗೆ ಇಷ್ಟು ದೇವಾಲಯಕ್ಕೆ ಬಳಸ್ಬಿಟ್ರಿ ಗೊತ್ತೇನ್ರಿ ಎಲ್ಲಾ ಜನರಿಗೆ ಹಂಚ್ತಾರಂತ ಅವ್ರು.
ಹಂಚ್ಬಿಟ್ಟು ಏನ್ ಗೊತ್ತ, ಹಿಂಗೇನ್ ಗೊತ್ತೇನ್ರಿ, ಹಂಗೆ ಅದೇ ಆಡಳಿತ ಮಾಡೋದು ಅದಲ್ವಾ, ಪ್ರಮುಖವಾಗಿ ಸೇವೆ ಸಲ್ಲಿಸಿರ್ತಾರೆ. ಹಿಂಗೆ ಮತ್ತೊಂದಿನ ಕನ್ಸು ಬೀಳ್ತಾರೆ. ಯಾರಿಗ್ ಗೊತ್ತೇನ್ರಿ? ಕನಕದಾಸರಿಗೆ ಕನ್ಸು ಬೀಳ್ತಾರೆ ನೋಡಿ. ಕನ್ಸಿನಾಗ ಮತ್ತೆ ತಿಮ್ಮಪ್ಪ ಬರ್ತಾನ್ರಿ. ತಿಮ್ಮಪ್ಪ ಬಂದ್ ಹೇಳ್ತಾನ್ರಿ, ನಿಮ್ ಜನ್ಮ ತಾಳಿದೇನ್ ಗೊತ್ತೇನ್ರಿ, ಆ ಆಡಳಿತ ಮಾಡಕ್ಕಲ್ಲ ತಿಮ್ಮಪ್ಪ ಕನಕದಾಸ, ಏನ್ ಗೊತ್ತೇನ್ ನಿಮ್ಮ ತಾಯಿ ಏನ್ ಗೊತ್ತೇನ್ ಒಂದ್ ಬೇಡಿಕೆ ಇಟ್ಟಿದ್ರು. ನಂಗೆ ಅಂದ್ರೆ ಮಗಾಗ ಏನ್ ಗೊತ್ತೇನ್ರಿ, ನಾ ದಾಸರಾಗ ಮಾಡ್ತೀನಿ ಅಂತ ಏನ್ ಗೊತ್ತೇನ್ ಬೇಡಿಕೆ ಇಟ್ಟಿದ್ರು ಅಂತ ಹೇಳ್ತಾರೆ ಕನಸಿನಾಗ. ಅವಾಗ ನೋಡ್ರಿ, ಆ ಕನಕದಾಸರ ಅವಾಗ ವಿಚಾರ ಬದಲಾವಣೆ ಮಾಡ್ಕೊಂಡು ಏನ್ ಮಾಡ್ತಾರೆ ಗೊತ್ತೇನ್ರಿ, ಎಲ್ಲ ತ್ಯಜಿಸ್ಬಿಟ್ರೆ ಮಾಡ್ತಾರೆ ಗೊತ್ತೇನ್ರಿ, ಸೀದಾ ಹೋಗ್ತಾರೆ ಗುರುವಿಗೆ ಹುಡ್ಕೊಂತ ಹೋಗ್ತಿರ್ತಾರೆ. ಅಲ್ಲಿ ನೋಡ್ರಿ, ಹೋದಾಗ ಎಲ್ಲಿ ಬರ್ತಾರೆ ಗೊತ್ತೇನ್ರಿ, ಸೀದಾ ಬರ್ತಾರೆ ವಿಜಯನಗರ ಸಾಮ್ರಾಜ್ಯಕ್ಕೆ. ಸರ್ ನೋಡಿ, ವಿಜಯನಗರಕ್ಕೆ ಬರ್ತಾರ, ಈ ಗುರುಗಳು ಬೇಕಲ್ವಾ, ಗುರುಗಳು ಸಿಗ್ತಾರ ವ್ಯಾಸ ತೀರ್ಥರು. ನೋಡಿ, ಕನಕದಾಸರ ಗುರುಗಳೇನು ವ್ಯಾಸ ತೀರ್ಥರು. ನೋಡ್ರಿ, ವ್ಯಾಸ ತೀರ್ಥರು ನೋಡ್ರಿ ಗುರು ದೀಕ್ಷೆ ಅಂತಕ್ಕಂತ ಕೊಡ್ತಾರ ಅದಲ್ವಾ, ದೀಕ್ಷೆ ಅಂತಕ್ಕಂತ ಕೊಡ್ತಾರೆ. ಬಟ್ ನೋಡ್ರಿ, ಇವಾಗ ಮತ್ತೆ ವಿದ್ಯಾರ್ಥಿಗಳು ಇರ್ತಾರಲ್ರಿ, ಕೆಲವೊಬ್ರು ಬ್ಯಾಡ ಅಂತಿರ್ತಾರೆ. ಬಟ್ ನೋಡ್ರಿ, ವ್ಯಾಸ ತೀರ್ಥರು ನೋಡ್ರಿ ಯಾರದೇ ಮಾತು ಕೇಳ್ದೇನ್ ಗೊತ್ತೇನ್ರಿ, ಇವಾಗ ಕನಕದಾಸರಿಗೆ ಮಾಡ್ತಾರೆ ಗೊತ್ತ, ದೀಕ್ಷೆ ಅಂತಕ್ಕಂತ ಕೊಡ್ತಾರೆ. ಸರ್ ಇವಾಗ ಗುರುವಿಗೆ ಏನ್ ಗೊತ್ತೇನ್ ಮೀಸಲಂತ ಏನ್ ಗೊತ್ತೇನ್ ಜ್ಞಾನ ಹೊಂದಿರ್ತಾರೆ ಗೊತ್ತೇನ್ ಕನಕದಾಸ ಸ್ನೇಹಿತರೆ, ಅದಲ್ವಾ? ದೀಕ್ಷೆ ಪಡ್ಕೋತಾರೆ, ಗುರು ಅಂತೂ ಸಿಕ್ಬಿಟ್ರು. ಯಾರು ಹೇಳ್ರಿ? ವ್ಯಾಸ ತೀರ್ಥ ಅಂತಕ್ಕಂಥವ್ರು. ಸರ್ ನಂತರ ನೋಡ್ರಿ ಹಿಂಗೇನ್ ಗೊತ್ತೇನ್ರಿ, ಇವಾಗ ಪ್ರಮುಖವಾಗಿ ಕೀರ್ತನೆ ಆಗಿರ್ಬೋದು, ಕಥೆಗಳಾಗಿರ್ಬೋದು, ಹಾಡುಗಳಾಗಿರ್ಬೋದು. ಈಗ ನೋಡಿ, ಸುಮಾರು ಅವರು 100 ಹಾಡುಗಳು ಬರ್ದಾರ ಕನ್ನಡದಾಗ, 60 ಇಂಗ್ಲೀಷ್ದಾಗ ಹಾಡು ಬರ್ದಾರ ಸ್ನೇಹಿತರೆ ಅವರು. ಸುಮಾರು ಕೀರ್ತನೆಗಳು ಬರ್ದಾರ. ಈಗ ನೋಡ್ರಿ, ವ್ಯಾಸ ತೀರ್ಥರು ಮತ್ತೇನ್ ಗೊತ್ತೇನು, ಉಡುಪಿ ಜನದವ್ರು ಗೊತ್ತೇನು ಭಾಳ ಏನ್ ಗೊತ್ತೇನ್ರಿ ಅತ್ಯುತ್ತಮವಾಗಿರ್ತಾರೆ. ಹಿಂಗೆ ನೋಡ್ರಿ, ವ್ಯಾಸ ತೀರ್ಥರಿಗೆ ಏನ್ ಮಾಡ್ತಾರೆ ಗೊತ್ತೇನ್ರಿ, ಉಡುಪಿ ಜನರು ಆಹ್ವಾನ ಮಾಡ್ತಾರೆ. ಎಲ್ರಿ? ಉಡುಪಿಗೆ, ಅದಲ್ವಾ? ಉಡುಪಿದಾಗ ಕೃಷ್ಣ ದೇವರು ಅಂತ ಬರ್ತಾರೆ ನೋಡಿ. ಈಗ ನೋಡ್ರಿ, ಆ ಉಡುಪಿ ಜನರಿಗೆ ವ್ಯಾಸ ತೀರ್ಥ ಆಗಮನ ಮಾಡಿರ್ತಾರಲ್ವಾ, ಈಗ ನೋಡ್ರಿ ಅವ್ರ ಜೊತೆ ಮೇನ್ ನೆತ್ತಿನ ಶಿಷ್ಯ ಆಗಿರ್ತಾರೆ ಕನಕದಾಸರು. ಕನಕದಾಸರು ಕೂಡ ಬರ್ತಾರೆ ಅವ್ರ ಜೊತೆ. ಆ ಬಂದಾಗ ಏನ್ ಗೊತ್ತೇನ್ರಿ, ಉಡುಪಿಯಲ್ಲಿರುವ ಕೆಲವೊಂದು ಜನ ಏನ್ ಮಾಡ್ತಾರೆ ಗೊತ್ತೇನ್ರಿ, ಆ ಕನಕದಾಸರಿಗೆ ದೇವರ ಏನ್ ಗೊತ್ತೇನ್ ದರ್ಶನ ಮಾಡ್ಕೊಂಡು ಬಿಡಂಗಿಲ್ಲ. ಸರ್ ಒಂದ್ ವಾರ ಹೋಯ್ತು, 2 ವಾರ ಆಯ್ತು, 3 ವಾರ, 4 ವಾರ ಆದ್ರೂ ಏನ್ ಗೊತ್ತೇನ್ರಿ ಅವ್ರಿಗೆ ದರ್ಶನ ಮಾಡಕ್ ಬಿಡಂಗಿಲ್ಲ. ಬಟ್ ನೋಡ್ರಿ, ಕನಕದಾಸರು ಅಂದ್ರೆ ಏನ್ ಗೊತ್ತೇನ್ರಿ, ನಾ ಏನ್ ಗೊತ್ತೇನ್ರಿ ಇಲ್ಲಿ ಕೃಷ್ಣನ ಏನ್ ಗೊತ್ತೇನ್ ದರ್ಶನ ಪಡ್ಕೊಂಡೇ ವಾಪಸ್ ಹೋಗ್ತೀನಿ ಅಂತ ಏನ್ ಗೊತ್ತೇನ್ರಿ ಅವರು ಹಠ ಬಿಡ್ತಾರೆ. ಈಗ ನೋಡಿ ಸ್ನೇಹಿತರೆ ಗೊತ್ತಿರ್ಬೇಕು, ಆ ಕೃಷ್ಣನ ಏನ್ ಗೊತ್ತೇನ್ ಮೂರ್ತಿ ಅಂತಕ್ಕಂತ ಏನ್ ಗೊತ್ತೇನ್ರಿ, ಉತ್ತರಕ್ಕಿದ್ದ ಮೂರ್ತಿ ಏನ್ ಗೊತ್ತೇನ್ರಿ ಪಶ್ಚಿಮಕ್ಕೆ ಏನ್ ಮಾಡ್ತದೆ ಗೊತ್ತೇನ್ ತಿರುಗ್ತಾನೆ ಸ್ನೇಹಿತರೆ. ನೋಡ್ರಿ, ಅದಕ್ಕೇನ್ ಗೊತ್ತೇನ್ರಿ, ಇವಾಗ ಇತಿಹಾಸದ ಪ್ರಕಾರ ಏನ್ ಗೊತ್ತೇನ್ರಿ, ಕನಕನ ಕಿಂಡಿ ಅಂತಕ್ಕಂಥ ಎಲ್ಲಿ ಕಂಡು ಬರ್ತದೆ ಗೊತ್ತೇನ್ರಿ, ಉಡುಪಿ ಅಂತಕ್ಕಂಥ ಗೊತ್ತಿರ್ಬೇಕು. ಸರ್ ನೋಡಿ ಗೊತ್ತಿರ್ಬೇಕು, ಇವಾಗ ಜಗತ್ತ ಈ ಪ್ರಪಂಚ ದೇಶದಲ್ವಾ, ಈ ದೇಶದ ಗೊತ್ತೇನ್ರಿ ಕುಲ ಕುಲ ಅಂತ ಹೊಡೆದಿರ್ತಾರೆ ಸ್ನೇಹಿತರೆ, ಹೊಡೆದಾಡ್ತಿರ್ತಾರೆ ಅದಲ್ವಾ? ಕುಲ ಕುಲ ಎಂದು ಹೊಡೆದಾಡಿದಿರಯ್ಯ ನಿಮ್ಮ ಕುಲ ನೀವು ಬಲ್ಲಿದ ಕೋಶ ಅಂತ ಹೇಳ್ತಾರೆ. ಇಂಥ ನೋಡ್ರಿ ಮಾನವ ಕುಲಕ್ಕೆ ಏನ್ ಗೊತ್ತೇನ್ರಿ, ಅದೆಲ್ಲ ಒಂದು ಸಾಧನೆಯನ್ನು ಕೊಟ್ಟೇನ್ ಗೊತ್ತೇನ್ರಿ, ಆ ಕೊಟ್ಟಂತ ಸಂತರ ಇವತ್ತೇನ್ ಗೊತ್ತ ಜನ್ಮದಿನ, ಇಂಥ ಕನಕದಾಸರ ಜನ್ಮದಿನದ ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯಗಳು ಹೇಳುತ್ತಾ ಬರೋದಲ್ವಾ.